ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘ ನಂದಿನಿ ಬಡಾವಣೆ ಜೈ ಮಾರುತಿ ನಗರ ವೃತ್ತದಲ್ಲಿ ಅದ್ದೂರಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ. ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಬಡಾವಣೆ ಜೈ ಮಾರುತಿ ನಗರ ವೃತ್ತದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ಮಹೇಶ್ ಹಾರೋಗೆರೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಪಿಡಿ ಕೋಟೆ ಮತ್ತು ಸಮುದಾಯದ ಮುಖಂಡರು ಬಂಧುಗಳ ಉಪಸ್ಥಿತಿಯಲ್ಲಿ ಆಚರಿಸಿದರು. ಈ ವಿಚಾರವಾಗಿ ಸಂಘದ ಅಧ್ಯಕ್ಷರಾದ ಮಹೇಶ್ ರವರು ಕಾರ್ಯಕ್ರಮದ ವಿಚಾರವಾಗಿ ತಿಳಿಸಿದರು.
ಅಖಿಲ ಕರ್ನಾಟಕ ಪ್ರದೇಶ ಕಾಡುಗೊಲ್ಲರ ಸಂಘದ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಆಮೇಲೆ ಮಾಡುವಂಥ ಸಂದರ್ಭದಲ್ಲಿ ನಾವು ಬುದ್ಧಿಯವ್ರನ್ನ ಕೇಳ್ಕೊಂಡ್ವಿ, ಬುದ್ಧಿ ದಯಮಾಡಿ ನೀವು ಬರಬೇಕು, ನಮ್ಗೆ ಆಶೀರ್ವಚನವನ್ನು ನೀಡಬೇಕು ಅಂತೇಳಿ. ಬುದ್ಧಿಯವರು ನಮ್ಮ ಶ್ರೀ ಶ್ರೀ ಪರಮ ಪೂಜ್ಯರು ಆದಂಥ ಶ್ರೀ ಶ್ರೀ ಬಸವರಮಾನಂದ ಸ್ವಾಮಿಗಳು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಜನ್ಮಾಷ್ಟಮಿಗೆ ಬಂದು ಚಾಲನೆಯನ್ನು ಕೊಡೋದ್ರ ಮುಖೇನ ನಮ್ಮೆಲ್ಲರಿಗೂ ಸಹ, ಅದರಲ್ಲೂ ವಿಶೇಷವಾಗಿ ಜೈಮಾರುತಿ ನಗರದ ಎಲ್ಲ ಸಮಾಜದ ವರ್ಗದ ಜನಕ್ಕೂ ಇವತ್ತು ನಮಗೊಂದು ಖುಷಿ ತಂದಿದೆ. ಅದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಬುದ್ಧಿಯವರು ಇವತ್ತು ಇಡೀ ನಮ್ಮ ಸಮಾಜ ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಅತ್ಯಂತ ತಳಮಟ್ಟದ ಸಮುದಾಯದಲ್ಲಿ ಜನಿಸಿರೋದು. ನಾವು ನಿಜವಾಗ್ಲೂ ಬಹಳ ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಎಲ್ಲ ರಂಗದಲ್ಲೂ ಸಹ ತುಂಬ ಅತ್ಯಂತ ಕೆಳವರ್ಗದಲ್ಲಿರುವಂಥ ಸಮಾಜದಲ್ಲಿ ಇವತ್ತು ನಮ್ಮ ಬುದ್ಧಿಯವರು ನಮ್ಗೆ ಇವತ್ತು ಸಾಕಷ್ಟು ನಮಗೆ ಮಾರ್ಗದರ್ಶನ ನೀಡ್ತಾರೆ. ನಮಗೆ ವಿದ್ಯೆ ಈಗ ಯಾವ ರೀತಿ ನಾವು ಸಂಘ ಸಮಾಜ ಸಮಾಜದಲ್ಲಿ ಚಲಿಸ್ಬೇಕು, ಬೇರೆಯವರ ರೀತಿಯಲ್ಲಿ ನಾವು ಯಾವ ರೀತಿ ಒಂದು ಒಡನಾಟ ಮಾಡಬೇಕು, ಸರ್ಕಾರಗಳ ನಡುವೆನೂ ಅಷ್ಟೇ ನಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಸಾಧಿಸಬೇಕು ಅಂತೇಳಿ ಗುರುಗಳು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಸಹ ನಮ್ಮ ಸರ್ವಾಂಗೀಣ ಸಮಾಜದ ಅಭಿವೃದ್ಧಿಗಾಗಿ ಶ್ರಮಿಸ್ತಿರ್ತಾರೆ. ನಾನು ನಮಸ್ಕಾರಗಳನ್ನ ಅವರಿಗೆ ತಿಳಿಸ್ತಾ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೆ ಪ ಕೆ ಗೋಪಾಲಯ್ಯರವರು ಬಂದು ಅವರು ಸಹ ಈ ಒಂದು ಕಾರ್ಯಕ್ರಮದ ಪೂಜಾ ಕಾರ್ಯಕ್ರಮ ಚಾಲನೆ ಕೊಡೋದ್ರ ಮುಖೇನ ಇವತ್ತು ಜನ್ಮಾಷ್ಟಮಿ ಕಾರ್ಯಕ್ರಮವನ್ನ ಇವತ್ತು ಇಡೀ ನಾವು ಪ್ರಾರಂಭ ಮಾಡಿದ್ವಿ. ಇವತ್ತು ಈ ಒಂದು ಸಂದರ್ಭದಲ್ಲಿ ಅನೇಕ ಜನ ಇವತ್ತು ರಾಜೇಂದ್ರ ಕುಮಾರ್ ಅವರು ಆಗಿರ್ಬೋದು ಮತ್ತು ರಾಘವೇಂದ್ರ ಅವರು ಇರ್ಬೋದು, ಇನ್ನು ಅನೇಕ ಜನ ಈ ಭಾಗದ ನಮ್ಮ ದೇವೇಂದ್ರಪ್ಪನವರು, ನಮ್ಮ ಪಿಡಿಕೋಟೆ ಮಂಜುನಾಥ್ರವರು, ಕೇಶವಮೂರ್ತಿರವರು, ನಮ್ಮ ಬಸವರಾಜ್ರವರು, ಕೃಷ್ಣಪ್ಪನವರು, ವಿಶ್ವನಾಥ್ರವರು, ಶ್ರೀನಿವಾಸರವರು, ಅನೇಕ ಜನ ನನ್ನ ಎಲ್ಲ ಸಹಪಾಠಿಗಳು ಇವತ್ತು ಅವರೆಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಒಂದು ಜನ್ಮಾಷ್ಟಮಿ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗೋದಕ್ಕೆ ಕಾರಣ ಆಗಿದೆ.
ಅಗ್ರಗಣ್ಯ ಸ್ಥಾನದಲ್ಲಿ ಶ್ರೀಕೃಷ್ಣನ ಜನ್ಮ ದಿನದಂದು ಎಲ್ಲರೂ ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಮಾಡ್ತಾ ಇರುವಂಥದ್ದು. ವಿವಿಧತೆಯಲ್ಲಿ ಏಕತೆ, ಭಾಷೆಗಳಲ್ಲಿ ಭಿನ್ನತೆ, ಹಲವು ಧರ್ಮಕ್ಕೂ ಸ್ವತಂತ್ರತೆ, ಆದರೂ ಎಲ್ಲರಿಗೂ ಒಬ್ಬಳೇ ಭಾರತ ಮಾತೆ ಎಂಬಂತೆ ಶ್ರೀಕೃಷ್ಣನ ಆದರ್ಶಗಳು ಶ್ರೀಕೃಷ್ಣನ ರಾಜಕೀಯ ತಂತ್ರಗಳು, ಶ್ರೀಕೃಷ್ಣನ ಬಡವರ ಬಂಧುವಿನ ಒಂದು ಅವಿಸ್ಮರಣೀಯವಾದಂತಹ ಒಂದು ಈ ಕ್ಷಣದವನ್ನ ನಾವೆಲ್ಲರೂ ಸ್ಮರಿಸುವಂಥದ್ದು. ಕೃಷ್ಣನು ಹುಟ್ಟುವಂತಹ ಸಂದರ್ಭ ಬಹಳ ಕಠಿಣವಾದಂಥದ್ದು. ಬೆಳೀತಾ ಬೆಳೀತಾ ವಿಶ್ವರೂಪವನ್ನ ತಾಳಿದಂತಹ ಶ್ರೀಕೃಷ್ಣ, ಇದರ ಒಂದು ಸವಿ ನೆನಪಿಗೆ ಅವರ ಜನ್ಮಾಷ್ಟಮಿಯ ಪ್ರಯುಕ್ತ ಇವತ್ತು ರೋಹಿಣಿ ನಕ್ಷತ್ರದಲ್ಲಿ ಅವರ ಕಾರ್ಯಕ್ರಮವನ್ನ ಬೆಳಗಿನಿಂದ ನೆರವೇರಿಸಿರುವಂಥದ್ದು. ಅನ್ನದಾನಂ ಪರಂ ದಾನಂ ವಿದ್ಯೆದಾನಂ ಅತಃ ಪರಂ ಅನ್ನೇನ ಕ್ಷಣಿಕ ತೃಪ್ತಿಗೆ ಯಾವ ಜೀವಂಚ ವಿದ್ಯೆಹ ಅನ್ನುವಂಥದ್ದು. ಅನ್ನ ಒಂದು ಒಂದೊತ್ತಿನ ಹೊಟ್ಟೆಯನ್ನ ತುಂಬಿಸುವಂಥದ್ದು, ಜ್ಞಾನ ಅನ್ನುವಂಥದ್ದು ಸದಾ ಎಲ್ಲರಿಗೂ ಪಸರಿಸುವಂಥದ್ದು. ಅದಕ್ಕೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಈ ನಾಲ್ಕು ಪುರುಷಾರ್ಥಗಳೊಂದಿಗೆ ಬದುಕನ್ನ ಸಾಗಿಸಿದಂಥ ಶ್ರೀಕೃಷ್ಣ ಪರಮಾತ್ಮನನ್ನ, ಆ ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗದೆ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಕುವೆಂಪು ವಾಣಿಯಂತೆ ಮಹಾತ್ಮರೆಲ್ಲರೂ ಎಲ್ಲರನ್ನ ಒಳಗೊಂಡಂತ ತತ್ವ ಅನ್ನುವಂಥದ್ದನ್ನ ನಾವ್ಯಾರೂ ಸಹ ಮರೆಯುವಂಥದ್ದಿಲ್ಲ. ಈ ಕಾರ್ಯಕ್ರಮಕ್ಕೆ ಮಹೇಶ್ ಅವರು, ಹಾರೋಗೆರೆ ಮಹೇಶ್ ಅವರು ಮತ್ತು ಶಾಸಕರು ಗೋ ಗೋಪಾಲಣ್ಣನವರು ಮತ್ತು ಈ ಭಾಗದ ಅನೇಕ ಮುಖಂಡರು ರವಿ ಅವರು ಮತ್ತು ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ.